ಹಲೋ ಫ್ರೆಂಡ್ಸ್, ಸ್ವಾಗತ ನನ್ನ ಮತ್ತೊಂದು ವಿಡಿಯೋಗೆ. ಏನಪ್ಪ ಅಂದ್ರೆ, 2 ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಾಕಿದ್ದೆ ಒಂದು ಪಲ್ಟಿ ದಿಂಡ. ಅದನ್ನು ಅದು ಸಣ್ಣದಿತ್ತು, ಇದು ದೊಡ್ಡ ಮಾಡಲ್ ಒಳಗೆ ಮಾಡೈತಿ. ದೊಡ್ಡ ಗಾಡಿಗೆ 50 HP ಅದು. ಅದನ್ನ ನೋಡಾತಿರ್ ಬಾರಿ ಹೆಂಗಿರ್ತದ.
ಇದ ನೋಡ್ರಿ ದೊಡ್ಡದು. ಇದರ ಸೈಜ್ ಐತಿ 6 ಫೂಟ್ 6 ಇಂಚ್. ಅಂದ್ರೆ ದೊಡ್ಡ ಗಾಡಿದು ಐತಿ ಇದು. 55 HP, 50, 45 HP ಅವೆಲ್ಲ ಗಾಡಿ ಬರ್ತದೆ ಇದು. ಇದ ನೋಡ್ರಿ ಇಂಜನ್ 55 HP. ದೊಡ್ಡ ಗಾಡಿ ಐತ್ರಿ, ದೊಡ್ಡ ಗಾಡಿ ಬರ್ತದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ.